ಕರ್ಣನು ಮತ್ಸ್ಯಯಂತ್ರವನ್ನು ಭೇದಿಸಿದರೆ ನಾನು ಅವನನ್ನು ಮದುವೆಯಾಗುವುದಿಲ್ಲ ಎಂದ ದ್ರೌಪದಿಯ ಮಾತನ್ನು ಕೇಳಿ ಅವಮಾನಗೊಂಡು ಅಲ್ಲಿಂದ ಹೊರನಡೆಯುತ್ತಾನೆ. ಯಾವುದೇ ವೀರರು ಸಹ ಆ ಮತ್ಸ್ಯಯಂತ್ರವನ್ನು ಭೇದಿಸದೆ ಕೈ ಚೆಲ್ಲಿ ಬಿಡುತ್ತಾರೆ. ಇದರಿಂದ ದ್ರುಪದನು ತುಂಬ ಆತಂಕಗೊಳ್ಳುತ್ತಾನೆ. ಆದರೆ ಶ್ರೀಕೃಷ್ಣನು ದ್ರುಪದನಿಗೆ ಸಮಾಧಾನ ಹೇಳುತ್ತಾ ಸಭೆಯಲ್ಲಿ ನೆರೆದಿರುವ ಸಭೆಯಲ್ಲಿ ನೆರೆದಿರುವ ಜನರಲ್ಲಿ ಯಾರಾದರೂ ವೀರನಿದ್ದರೆ ಅವನು ಈ ಮತ್ಸ್ಯಯಂತ್ರವನ್ನು ಭೇದಿಸಿ ಮಗಳನ್ನು ಮದುವೆಯಾಗಬೇಕು ಎಂದು ಆಜ್ಞೆ ಹೊರಡಿಸುವಂತೆ ಶ್ರೀಕೃಷ್ಣನು ಆದೇಶಿಸುತ್ತಾನೆ. ಅವನ ಆದೇಶದಂತೆ ದ್ರುಪದನು ಸಭೆಯಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಘೋಷಿಸಿದಾಗ ಅರ್ಜುನನು ಮಾರುವೇಷದಲ್ಲಿದ್ದು ಅಲ್ಲಿಗೆ ಬಂದು ಬಿಲ್ವಿದ್ಯೆಯಲ್ಲಿ ಗೆದ್ದು ದ್ರೌಪದಿಯನ್ನು ಪಡೆಯುತ್ತಾನೆ. ದ್ರುಪದನು ಹಿಂದೆ ಮುಂದೆ ನೋಡದೆ, ಯಾರು ಎಂದು ವಿಚಾರಿಸದೆ ದ್ರೌಪದಿಯನ್ನು ಅರ್ಜುನನೊಂದಿಗೆ ಕಳಿಸಿಕೊಡಲು ಸಿದ್ಧನಾಗುತ್ತಾನೆ. ಅರ್ಜುನನು ತನ್ನ ಅಣ್ಣ ಧರ್ಮರಾಯನೊಂದಿಗೆ ಮತ್ತು ನಕುಲ ಸಹದೇವ ಭೀಮರೊಂದಿಗೆ ತಾವು ಉಳಿದಿದ್ದ ಮನೆಗೆ ಬರುತ್ತಾನೆ. ಬಂದ ತಕ್ಷಣವೇ ಹೊರಗೆ ನಿಂತುಕೊಂಡ ಪಾಂಡವರು ಒಳಗಿದ್ದ ತನ್ನ ತಾಯಿಗೆ, ಅಮ್ಮ, ನಾವು ಇವತ್ತಿನ ಭಿಕ್ಷೆಯನ್ನು ತಂದಿದ್ದೇವೆ ಎಂದು ಹೇಳಿದಾಗ ಕುಂತಿದೇವಿಯು ಏನು ಎಂದು ನೋಡದೆ, ನೀವು ಐದು ಜನ ಇವತ್ತಿನ ಭಿಕ್ಷೆಯನ್ನು ಸಮನಾಗಿ ಹಂಚಿಕೊಳ್ಳಿ ಎಂದು ಹೇಳಿಬಿಡುತ್ತಾಳೆ. ಅವಳ ಮಾತನ್ನು ಕೇಳಿ ಐದು ಜನ ದಿಗ್ಭ್ರಾಂತರಾಗುತ್ತಾರೆ. ಆದರೆ ತಾಯಿಯ ಮಾತಿನಂತೆ ದ್ರೌಪದಿಯು ಸಹ ಪರಿಸ್ಥಿತಿಗೆ ಕಟ್ಟುಬಿದ್ದು ಶಿವನ ಸಾನ್ನಿಧ್ಯದಲ್ಲಿ ಐದು ಜನರನ್ನು ಗಂಡಂದಿರೆಂದು ಒಪ್ಪಿಕೊಳ್ಳುತ್ತಾಳೆ. ಹೀಗೆ ದ್ರೌಪದಿಯು ಐದು ಜನರನ್ನು ಮದುವೆಯಾಗಿ ಹಸ್ತಿನಾಪುರಕ್ಕೆ ಬರುತ್ತಾರೆ.
ಆಗ ಹಸ್ತಿನಾಪುರದಲ್ಲಿ ಒಬ್ಬ ಹೆಂಗಸನ್ನು ಐದು ಜನ ಮದುವೆಯಾಗಿ ಆಗಿರುವುದನ್ನು ಎಲ್ಲರೂ ಖಂಡಿಸುತ್ತಾರೆ. ಧೃತರಾಷ್ಟ್ರನು ಈ ಮದುವೆಯನ್ನು ಒಪ್ಪುವುದೇ ಇಲ್ಲ. ಆಗ ಶ್ರೀಕೃಷ್ಣನು ಮಧ್ಯಸ್ಥಿಕೆ ವಹಿಸಿ ಪರಿಸ್ಥಿತಿಯನ್ನು ವಿವರಿಸಿದಾಗ ಅವರಿಗೆ ಇಂದ್ರಪ್ರಸ್ಥವೆಂಬ ಭಾಗವನ್ನು ಬಿಟ್ಟುಕೊಟ್ಟು ರಾಜ್ಯವಾಳಲು ಕಳಿಸುತ್ತಾನೆ. ಇಂದ್ರಪ್ರಸ್ಥಕ್ಕೆ ಬಂದ ಪಾಂಡವರು ಅಲ್ಲಿ ಶ್ರೀಕೃಷ್ಣನ ಕೃಪೆಯಿಂದ ಅರಮನೆಯನ್ನು ಕಟ್ಟಿಕೊಂಡು ರಾಜ್ಯವಾಳುತ್ತಿದ್ದಾಗ ಧರ್ಮರಾಯನಿಗೆ ರಾಜಸೂಯ ಯಾಗ ಮಾಡುವ ಇಚ್ಛೆಯಾಗುತ್ತದೆ. ಅದರಂತೆ ತನ್ನ ದೊಡ್ಡಪ್ಪನ ಮಕ್ಕಳಾದ ಕೌರವರನ್ನು ರಾಜಸೂಯ ಯಜ್ಞಕ್ಕೆ ಕರೆಯುತ್ತಾನೆ. ಅಲ್ಲಿಗೆ ಬಂದ ದುರ್ಯೋಧನನು ಮಾಯಾನಗರಿಯಾದ ಮಾಯಾಸಭೆಯಲ್ಲಿ ಅವಮಾನಗೊಂಡು ದ್ರೌಪದಿಯ ಮೇಲೆ ಸೇಡು ತೀರಿಸಿಕೊಳ್ಳುವ ಪಣವನ್ನು ತೊಡುತ್ತಾನೆ. ತನ್ನ ಸ್ನೇಹಿತನಿಗಾದ ಅವಮಾನದ ಸೇಡನ್ನು ಕರ್ಣನು ಯುದ್ಧದಿಂದ ಅವರನ್ನು ಜಯಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ.